ಎಲ್ಲರೂ ಮುಂದ್ ಬರ್ರಿ. ಯಾಕಂದ್ರ ಇವತ್ತಿನ ವಿಷಯ ತಿಳ್ಕೊಂಡ್ರೆ ನೀವು ಮುಕ್ತರ ಉದ್ಧಾರ ಆಗಿ ಹೋದ್ರಿ. ದಿನ ಬೇರೆ ಇವತ್ತು ಬೇರೆ. ಅದಕ್ಕ ಅಂದಾರ ಅವರು ಮಲತಾಯಿ ತಾಯಿ ಅಂತ ಇಬ್ಬರು ತಾಯಿಗಳು. ನಿಜವಾದ ತಾಯಿ ಯಾರು, ಜೆರಾಕ್ಸ್ ತಾಯಿ ಯಾರು? ಒರಿಜಿನಲ್ ಜೆರಾಕ್ಸ್ ಅಂತ ಇರ್ತಾವ್ರಿ, ತಿಳಿತಲ್ಲ? ಅದಕ್ಕೆ ಇವತ್ತು ಪಕ್ಕ ಪಕ್ಕನ ಬೇರೆ, ಕಚ್ಚ ಕಚ್ಚನ ಬೇರೆ, ಕೈ ಇರ್ಲ. ಹಂಗ ಸಮಯ ಕೊಟ್ಟಾರ ಒಂದ್ ಅರ್ಧ ಗಂಟೆ ಒಟ್ಟು ಬಹಳ ನಾಯನ. ಸಮಸ್ತ ಮಹಾತ್ಮರ ಸಕಲ ಮಾತೆಯವರ ಪಾದಕ್ಕೆ ನಮಸ್ಕರಿಸಿ, ಸಕಲ ಬಳಗಕ್ಕೂ ನಮಸ್ಕರಿಸಿ. ಇಲ್ಲಿ ಏನಪ್ಪಾ ಅಂದ್ರ ಗುರುವಿನ ನಿವೃತ್ತಿ. ಯಾವ ನಿವೃತ್ತಿ? ವಿದ್ಯೆ ಎರಡು, ಭೌತಿಕ ವಿದ್ಯೆ, ಪಾರಮಾರ್ಥಿಕ ವಿದ್ಯೆ. ಭೌತಿಕ ವಿದ್ಯೆ ಹೊಟ್ಟೆಗೆ, ಪಾರಮಾರ್ಥಿಕ ವಿದ್ಯೆ ನೆತ್ತಿಗೆ. ಇನ್ನು ಕತೆಗೆ ಹೊಟ್ಟೆ ವಿದ್ಯೆ ಮಾಡಿ ಬಿಟ್ಟು ಸಾಕಪ್ಪ ಅಂತ ನೆತ್ತಿ ವಿದ್ಯೆಗೆ ಬಂದು ಸಾಧುವಾಕಾರ, ಪಕ್ಕಾ ಸಾಧುವಾಕಾರ ಅವ್ರು ಕಚ್ಚ ಅಲ್ಲ. ಯಾರು ನಮ್ಮ ಗುರುಗಳು ಪಕ್ಕಾ ಸಾಧುವಾಕಾರ. ಮುದ್ದ ಹೇಳಕತ್ತಿನ ಅವ್ರಿಗೆ, ಇನ್ನವ್ರು ಪಕ್ಕಾ ಸಾಧುನಾಕಾರ. ಇನ್ನು ಎದಕ್ಕೆ ಹೇಳಾಕತ್ತೀನಿ ಅಂದ್ರೆ ಹಂಗೈತದು ವಿಷಯ ಭಾಳ ಚಂದದ ಇರುತ್ತೆ. ಪರಮೇಶ್ವರಿಯ ಯಾರೇ ಬಡ್ಡಿಗೆ ಐತಿ ಪರಮ ಈಶ್ವರಿ. ಪರಮ ಅಂದ್ರ ಶ್ರೇಷ್ಠ, ಉನ್ನತ, ಹೆಚ್ಚಿನವರು, ಇನ್ನೊಬ್ರು ಅಂತವ್ರು ಯಾರು ಇಲ್ಲ. ಇನ್ನು ಈಶ್ವರಿ, ಈಶ್ವರಿ ಅಂದ್ರ ಎಲ್ಲ ಪ್ರಾಣಕ್ಕ ತಾಯಿ, ಎಲ್ಲರ ಮನಸ್ಸಿಗೆ ತಾಯಿ, ಎಲ್ಲರ ಬುದ್ಧಿಗೆ ತಾಯಿ, ಎಲ್ಲರ ಇಂದ್ರಿಯಗಳ ತಾಯಿ, ಎಲ್ಲ ಸರ್ವ ಜಗತ್ತಿನ ತಾಯಿ ಈಶ್ವರಿ. ಒಡತಿ, ಒಡತಿ, ಮಾಲಕ್ತಿ, ಹಿರಿಯಾಳು ಅಂತ ಇರ್ತಾರಲ್ಲ ನಿಮ್ ಭಾಷೆದಾಗ. ಹಂಗ ಎಲ್ಲರಿಗೂ ಮಾಲಕ್ತಿ ಯಾರಪ್ಪ ಅಂದ್ರ ಜಗನ್ಮಾತೆ. ಇದನ್ನ ನಾ ಹೇಳಾಕತ್ತಿಲ್ಲ, ನಿಜಗುಂಡ್ರು ಹೇಳ್ಯಾರ. ದೇವಗಣ ಋಷಿಗಣ ಅಂತ ಎರಡು ಗಣ ಜಗತ್ ಕಲ್ಯಾಣ ಮಾಡ್ತಾವ. ಯಾವ್ರಿ? ಒಂದ್ ದೇವಗಣ, ಇನ್ನೊಂದು ಋಷಿಗಣ ಜಗತ್ ಕಲ್ಯಾಣ ಮಾಡಕ್ ಕಾರಣ. ಅದಕ್ಕ ಋಷಿ ನಿಜಗುಣ ಋಷಿ ಋಷಿ ಅವ ಒಬ್ಬ ಮಹಾತ್ಮ ದೊಡ್ಡವ. ಅವ ಹೇಳ್ತಾನೋ ಬಲ್ಲವ, ನಾ ದೊಡ್ಡವ ಅಲ್ಲ, ಇನ್ನ ಇಬ್ಬರದಾರ. ಯಾರು? ಜಗತ್ತಿನ ಮಾಲಕರ. ಯಾರ? ಶಿವಶಕ್ತಿ ಎಂಬ ರಂಗಮಂಟಪ. ಈ ಜಗತ್ತ ನಿಮ್ಮ ಅಪ್ಪ ನಮ್ಮ ಅಪ್ಪಂದು ಅಲ್ಲ. ಈ ಜಗತ್ತು ಯಾರ್ದ್ರಿ? ಶಿವ ಮತ್ತು ಪಾರ್ವತಿ ಅವ್ರ ಜಗತ್ತದ. ಅದ್ರಾಗ ಬಾಡಿಗೆ ಬಂದವ್ರು ನಾವು ನೀವು, ನೀವಾತು ನಾವಾತು ಬಾಡಿಗೆ ಬಂದವ್ರು. ಆ ದೇವರ ಜಗತ್ತಿನಾಗ ಅದಿವಷ್ಟ ಹೇ ನಮ್ಮ ಹೊಲ ನಮ್ಮ ಮನೆ ಹೆಸರು ಹಾಕೊಂಡಿವಿ. ಸುಳ್ಳ ಗುಬ್ಬಿ ಮತ್ತೊಬ್ಬರ ಮನೆಯಾಗಿದ್ದ ಗೂಡ್ ಹಾಕೊಂಡ್ ನಾಂದು ಅಂದಂಗ ನಿಮ್ಮದು ನಮ್ಮದು ಆಗ್ಯದ. ಈ ಜಗತ್ತು ಯಾರ್ದು? ಜಗತ್ತಿನ ತಾಯಿ ಪಾರ್ವತಿ, ತಂದೆ ಶಿವ. ಅವ್ರನ್ನ ನೆನೆಸಿ ಊಟ ಮಾಡ್ಬೇಕು ನಾವು. ಯಾಕ ಅವ್ರ ಉಣ್ಯಾಗದೀವಿ, ಅವ್ರದ ಅನ್ನ, ಅವ್ರದ ನೀರ್ದ, ಅವ್ರದ ಗಾಳಿ, ಅವ್ರದ ಎಲ್ಲ ಜಗತ್ತೆಲ್ಲ ಅವ್ರದ. ಅವ್ರನ್ನ ಮರೆತು ನಾವು ಬದುಕಾಕತ್ತಿಲ್ಲ. ನಾ ಮಾಡ್ಕೋತೀನಿ, ನಾ ದುಡ್ಡಾಕೈತಿ ಅಂತಿರ್ಲ. ಹೌದು ಕರೆ, ನಿಮ್ಮದು ಕರೆನ. ಆರ ಭಗವಂತ ಕೈ ಕೊಡ್ಲಿಕ್ಕೆ ಹೆಂಗ್ ಮಾಡೋರಿದ್ರಿ? ಭಗವಂತ ಕಣ್ಣು ಕೊಡ್ಲಿಕ್ಕೆ ಹೆಂಗ್ ಮಾಡೋರಿದ್ರಿ? ಭಗವಂತ ಕಾಲ ಕೊಡ್ಲಿಕ್ಕೆ ಹೆಂಗ್ ಮಾಡ್ತಿದ್ರಿ? ಕೊಟ್ಟವ್ರು ಯಾರು? ಅವ್ರನ್ನ ಮರಿಬ್ಯಾಡ್ರಿ. ಇಲ್ಲಿವ ನಮ್ಮ ಅಪ್ಪ, ನಮ್ಮ ನಾವು ಗೌಡ್ರ ಪಕ್ಕಿ, ನಾವು ಐಗೋಳ ಪಕ್ಕಿ, ನಮ್ಮವ್ವ ಹಡ್ದಾಳ. ಹೌದಾ? ನಿಮ್ಮವ್ವ ಹಡ್ದ ಕುಂಟ್ನ್ಯಾಕ ಹಡದ್ಲು, ಕುಟ್ನ್ಯಾಕ ಹಡದ್ಲು, ಮೂಕನ್ಯಾಕ ಹಡದ್ಲು, ಹುಚ್ಚನ್ಯಾಕ ಹಡದ್ಲು? ಚಲೋ ಹೊಡಿಬೇಕಾಗಿತ್ತು. ಅವ್ರ ಕೈಯಾಗಿಲ್ಲ. ಜಗತ್ತು ಯಾರ ಕೈಯಾಗೈತಿ? ನಿಮ್ಮ ಕರ್ಮಾನುಸಾರ ಜಗತ್ತಿನ ಮಾಲಕರು ನಿಮ್ಗೆ ದೇಹ ಕೊಡ್ತಾರೆ. ಆ ದೇಹ ಕೊಟ್ಟಂತವ್ರನ್ನ ಮರಿಬ್ಯಾಡ್ರತ್ತ ಮಹಾತ್ಮರು ಹೇಳಕತ್ತಾರೆ ಈ ಮಾತು. ಯಾರನ್ನ? ಈ ಜಗತ್ತಿನ ತಾಯಿದಳಪ್ಪ, ಆ ತಾಯಿನ ಮರೆತ ಊಟ ಮಾಡಬ್ಯಾಡ್ರಿ, ಆ ತಾಯಿನ ಮರೆತ ನೀರು ಕುಡಿಬ್ಯಾಡ್ರಿ, ಆ ತಾಯಿ ಮರೆತ ಕೆಲಸ ಮಾಡಬ್ಯಾಡ್ರಿ. ತಾಯಿ ಮರೆತ್ರಿ ನೀವು ಮನುಷ್ಯರ ಬಾಧಕ್ಕಿರಿ. ತಾಯಿ ಧ್ಯಾನ ಮಾಡಿದ್ರೆ ಅವು ಅಂತಾಳು, ನನ್ನ ಮರ್ತಿಲ್ಲಪ್ಪ ಅವರು, ಅವ್ರು ಒಳ್ಳೆಯವರು ತಿಳ್ಕೊಂಡು ಇನ್ನೂ ಸಹಾಯ ಮಾಡ್ತಾಳೆ. ಹೆಂಗ? ಈ ಲೋಕಕ್ಕೂ ಸಹಾಯ ಮಾಡ್ತಾಳು, ಉತ್ತಮ ಲೋಕಕ್ಕೆ ಮ್ಯಾಲ ಹೋಗಕ್ಕೂ ಸಹಾಯ ಮಾಡ್ತಾಳ. ಮರೆತ್ರ ಕೈ ಬಿಡ್ತಾಳೆ. ಅದಕ್ಕಾಗಿ ಪರಮ ಈಶ್ವರಿಯ ಪುಣ್ಯನಾಮ. ಆ ತಾಯಿ ಧ್ಯಾನ ಯಾಕೆ ಮಾಡ್ಬೇಕಂದ್ರ, ಆಕೆ ಅನ್ನ ಹಾಕ್ತಾಳ, ಅರ್ಬಿ ಕೊಡ್ತಾಳ, ಜ್ಞಾನ ಕೊಡ್ತಾಳ. ಯಾರಿಗೆ ಕೊಟ್ಟಳು ಅಂದ್ರೆ ತೋರಿಸ್ತೀನಿ ನಿಮ್ಯಾಗ ನಿಮಗ. ನಮ್ಮ ಅಪ್ಪಗಳು ಗದಿನ ಶಿವಾನಂದ ಅಪ್ಪಗಳು ಬಹಳ ದೊಡ್ಡವರು, ನಿಮಗೆಲ್ಲ ಗೊತ್ತು. ಅವ್ರು ಸದಾ ಶಿವಲೋಕದಾಗ ಬಂಗಾರ ಕುರ್ಚಿ ಮ್ಯಾಗ ಕೂತಾರೆ. ಈಗ ಯಾರ್ರೀ? ನಮ್ಮ ಗದಗಿನ ಶಿವಾನಂದಪ್ಪರು ಶಿವಲೋಕದಾಗ ಶಿವನ ಮಗ್ಗಲ್ದಾಗ ಬಂಗಾರ ಕುರ್ಚಿ ಐತ್ರಿ, ಹೊಳೆಯಾಕತ್ತೈತಿ. ಆ ಕುರ್ಚಿ ಮ್ಯಾಗ ಕೂತಾರು, ಚರ್ಚೆ ಆಕೈತಿ ಮ್ಯಾಗ. ಎಲ್ಲಿ? ಶಿವಲೋಕದಾಗ. ನಿಮಗ್ ಕಾಣ್ತೈತಿ ಏನ್ರಿ ಅನ್ನಬೇಡ್ರಿ ಮತ್ತ ಅದು ನಮಗ್ ಗೊತ್ತ, ಅಷ್ಟ ಸೂಕ್ಷ್ಮ ಐತಿ ಅದು. ಅದು ಸೂಕ್ಷ್ಮ ಹಾರದಾವ. ಹ್ಮ್ ಅದಕ್ಕಾಗಿ ಅಂತ ಶಿವಾನಂದಪ್ಪರ ಗೆಳೆಯ ಇನ್ನೊಬ್ಬಿದ್ದ, ಯಾರು? ಗುಡಿಸಾಗರ ದೇವರು ಅಂತ. ಆ ಗುಡಿಸಾಗರಪ್ಪಗಳು ಒಮ್ಮೆ ರೋಣಕ್ಕೆ ಹೋಗಿದ್ರು. ರೋಣ್ ಎಲ್ರಿ? ಬದಾಮಿ ಕೆಳಗಡೆ ಹೊಕ್ಕಿಲ್ಲ ರೋಣಕ್ಕೆ. ಅಲ್ಲಿ ರೋಣದಾಗ ಪ್ರವಚನ ಇತ್ತು. ಆಷಾಢ ಮಾಸದಾಗ ಬಹಳ ಚಂದ ಪ್ರವಚನ. ಸಾಯಂಕಾಲ ಪ್ರವಚನ ಮುಗೀತು. ಮುಗಿದ ಮ್ಯಾಗ ಅಲ್ಲಿ ಎಲ್ಲಾ ಮಂದಿ ನಿಮ್ಮ ತರ್ದಾರಲ್ಲ ಈಗ ಒಟ್ರು ಕುಡ್ಕೊಂಡ ಸಂತರು ಶರಣರು, ಯಪ್ಪ ನಾವು ಪಂಢರಪುರಕ್ಕೆ ಹೊಂಟೀವಿ, ನೀವು ಬಂದ್ರ ಭಾಳ ಚಲೋ ಆಕತ್ರಿ, ಅದಕ್ಕೆ ಒಂದ್ ಮಾತು ಕೇಳಾಕ್ ಬಂದೀವಿ, ನೀವು ಬರ್ಬೇಕ್ರಿ ಅಂದಾಗ ಆಯ್ತಪ್ಪ ಪ್ರವಚನ ಮುಗಿದ್ ಹೋಗೋಣ, ಕಟ್ಟೆಲ್ಲ ಮುಗಿದ್ಮ್ಯಾಗ ಅದು ಮುಗಿದ್ಮ್ಯಾಗ ಐತ್ರಿಯಪ್ಪ, ಪ್ರವಚನ ಮುಗಿದ್ಮ್ಯಾಗ ಐತಿ ಹೋಗೋಣ್ರಿ ಅಪ್ಪ ಅಂದಾಗ ಒಪ್ಕೊಂಡ್ರು ಅವ್ರು.
ಒಪ್ಕೊಂಡ ಎಲ್ಲಾ ಸಾಧುಗಳು, ಗುಡ್ಸಾಗರಪ್ಪಗಳು, ಸಂತರು ಕೂಡ್ಕೊಂಡ ಪಾಂಡ್ರಾಪುರಕ್ಕೆ ಹೋದ್ರು. ಪಾಂಡ್ರಾಪುರಕ್ಕೆ ಹೋದ್ರು, ದಶಮಿಗೆ ಹೋಗಿ ಮುಟ್ಟಿದ್ರು. ಅವಾಗ ನಮ್ಮಂತ ಇರ್ತಲ್ಲ ಉಡಾ ಕಂಪನಿ, ಗುಡ್ಸಾಗರಪ್ಪ ನೀ ಎಲ್ಲ ಇಪ್ಪತ್ತು ಮೂವತ್ತು ವರ್ಷ ಹೋಳಿಗೆ ಉಂಡಿದಿ, ಊಟ ಮಾಡಿದಿ, ಇಲ್ಲಿ ಪಾಂಡ್ರಾಪುರ ಏಕಾಶಿ ಐತಿ, ಇಲ್ಲಿ ಏನೂ ಸಿಗಂಗಿಲ್ಲ, ಹ್ಯಾಂಗ ಹೋಳಿಗೆ ಉಣ್ತೀಯ ಅಂತ ಅವ್ರು ನಕಲಿ ಮಾಡಿದ್ರು. ನಕಲಿ ಮಾಡ ನೋಡಪ್ಪ, ನೀವ್ಯಾರು ನಾವ್ಯಾರು, ಜಗತ್ತಿನ ತಾಯಿ ಒಬ್ಬಾಕಿದಾಳ, ಆಕೆ ಅನ್ನ ಹಾಕಾಕಿ, ನೀ ಅಲ್ಲ ನಾ ಅಲ್ಲ, ಕೊಡಕ್ಕೆ ಆಕೆನ ಅನ್ನ, ಜ್ಞಾನ ಕೊಡಕ್ಕೆ ಆಕನ, ಭಕ್ತರಿಗೆ ಅನ್ನ ಹಾಕಿ ಆಕನ ಆಕೆ ತಗೊಂಬರ್ತಾಳಪ್ಪ ಅಂತವ್ರು. ಇದು ಏಕಾದಶಿ ಪಾಂಡ್ರಾಪುರ, ಇಲ್ಲಿ ಭಾಷಾ ಮರಾಠಿ, ಇಲ್ಲಿ ಯಾರ ಪರಿಚಯ ಇಲ್ಲ, ಯಾರು ಕೊಡ್ತಾರೋ ಅಂತ ಬಂದ ನೋಡೋಣ ಅಂತ ಅಂದ. ಅನ್ನುಕ್ಕನ ಬೆಳಗ್ಗೆ ಅಪ್ಪಗಳು ಪೂಜಾ ಕೂತ್ರು. ಯಾರು? ಗುಡ್ಸಾಗರ ಅಪ್ಪಗಳು. ಏನೇ ಪೂಜಾ ಕೂತ್ರು. ಪೂಜಾ ಕೂತಿನ ಮಂಗಳಾರತಿ ಆಗಿದ್ದಿಲ್ಲ. ಚರ್ಚೆ ಆತು ಎಲ್ಲಿ? ಪಾಂಡ್ರಾಪುರ ಗುಡಿಯಾಗ. ರುಕ್ಮಿಣಿ ತಾಯಿ ಹತ್ತಾಳ, ನೋಡು ಅವ ಸಾಧು ಪೂಜಾ ಕೂತಾನು, ಮತ್ತ ದಿನ ನನ್ನ ಬೆಟ್ಟಕ್ಕಾನು ಅಲ್ಲಿ ಆ ಅವತಾರದಾಗ ಅಲ್ಲಿ, ಮತ್ತೆ ದಿನ ಊಟ ಕೊಟ್ಟು ಬರ್ತೀನಿ ಹೋಗಿ, ಮತ್ತೆ ಇಲ್ಲಿ ಬಂದಾನು ಅಲ್ಲಿ ಏಕಾದಶಿ ಬಂತಿವತ್ತ, ಮತ್ತೆ ಏಕಾದಶಿ ಅಡಿಗೆ ಮಾಡಂಗಿಲ್ಲ ಅವ್ರು ಎಲ್ಲ ಅರುಣ್ಯಾಗ, ಮತ್ತೆ ಹೆಂಗ ಮಾಡೋದಿನ ಅಂತ ಆಕಿ ಪಾಂಡ್ರಾಪುರ ಪಾಂಡುರಂಗ ಕೇಳ್ತಾಳ. ಪಾಂಡುರಂಗ ಅಂತಾನ, ಮತ್ತೇನು ಮಾಡುದ, ನಿನ್ನ ಮಗ ಐತದ, ಕೊಟ್ಟು ಬರೋ, ಎಲ್ಲ ಅಡಿಗೆ ಮಾಡ್ಕೋ, ಬ್ರಾಹ್ಮಣರಕ್ಕಾಗು ಕಚ್ಚಿ ಹಾಕೋ, ಇಷ್ಟು ಬುಟ್ಟಿ ತಗೋ, ಹೋಳ್ಗೆ ಮಾಡು, ಸ್ಯಾಂಡ್ಗಿ ಮಾಡು, ಸಾರು ಮಾಡ್ಕೋ, ಅನ್ನ ಮಾಡ್ಕೋ, ಒಂದು ಬುಟ್ಟ್ಯಾಗ ಇಟ್ಕೋ. ಹೆಂಗ್ ಹೋಗ್ಬೇಕು ಗೊತ್ತನ್ನಿ? ಮಜಾ ಮಾಡಬೇಕು. ಏನ್ ಮಜಾ ಮಾಡಬೇಕು? ನಮ್ಮ ಮನ್ಯಾಗ ಇವತ್ತ ಶ್ರಾದ್ದ ಐತಿ, ಅದಕ್ಕ ಯಾರು ಊಟ ಮಾಡಿಲ್ಲ, ಯಾರ ಸಂತ ಮಹಾತ್ಮ ಊಟ ಮಾಡ್ತಿದ್ರ ಊಟ ಮಾಡಬಾರ್ರಿ ಅಂತ ಕರ್ಕೋತ ಹೋಗಣಿ. ಯಾರು ಬರ್ತಾರ ಬರ್ತಾರೋ ಉಣ್ತಾರೋ, ಆರ್ ಯಾರು ಬರಂಗಿಲ್ಲ, ಅವನ ಬರ್ತಾನ, ಪೂಜೆ ಕುಂಡಿರ್ತಾನ, ಅಲ್ಲಿ ಕೂತಿರ್ತಾನ, ಹೋಗ ಹೋಗಿ ಅವ್ನ್ ಊಟ ಮಾಡಿಸಿ ಬಾ ಅಂದ ಕೂಡಲೇ ಅವ್ವ ಜಗನ್ಮಾತೆ ಬ್ರಾಹ್ಮಣರಕ್ಕೆ ಆಡ್ಲಿಕ್ಕೆ ಯಾರ್ರಿ? ನಮ್ಮವ್ವ ರುಕ್ಮಿಣಿ ಬ್ರಾಹ್ಮಣರ ಮಗಳಾದ್ಲು. ಆಗಿ ಮನಗಂಡ ಚ ಕಚ್ಚಿ ಹಾಕೊಂಡು ಹೋಳಿಗೆ ಮಾಡ್ಕೊಂಡು ತಗೊಂಡು ಹಿಂಗ್ ಬುತ್ತ ತಗೊಂಡು ಬಂದ್ಲು. ಈ ಸಂತರ ಮಂದ್ಯಾಗ ಸಾಧು ಮಂದ್ಯಾಗ ಯಾರ ಏಕಾಸಿ ಬಿಟ್ಟ ಊಟ ಮಾಡ್ತೀರಿ ಹೇಳ್ರಿ, ನಾವು ಶ್ರಾದ್ದ ಮಾಡೇವು ಮನ್ಯಾಗ, ಬುತ್ತಿ ತಂದೇವು ಉಣ್ಸೊಕ್ಕಿನಿ ಅಂತಂದ್ರು. ಅವ್ರ ನಾಟಕ ಅನ್ಕೋತ ಅನ್ಕೋತ ಅಲ್ಲಿಗೆ ಬಂದ್ರು. ಯಾವತ್ತು ತೊಗೊಂಬ ಅಪ್ಪಗಳಂದ್ರು. ಇಟ್ರು. ಇಟ್ಟು ಮ್ಯಾಗ ಶಿಸ್ತ ಊಟ ಮಾಡಿದ್ರು. ಊಟ ಮಾಡಿ ಕೈ ತಕ್ಕೊಂಡ ಮ್ಯಾಗ ಅವು ಎದ್ದು ಮತ್ತೆ ಗುಡಿಗೆ ಹೋದ್ಲು. ಯಾರು? ಪಂಢರಪುರ ರುಕ್ಮಿಣಿ ತಾಯಿ. ಅವಾಗೆಲ್ಲ ಇದ್ರಲ್ಲ ಕಂಪ್ನಿ, ಇದೇನಪ್ಪ ಮಜಾ, ಆಕೆ ನಾಟಕ ಇಲ್ಲಿಗೆ ಬಂದ್ಲು, ಊಟ ಮಾಡಿಸಿದ್ಲು, ತಾಯಿ ಅಂತ ಬಂದು ಊಟ ಮಾಡಿಸ್ವಾದ್ಲು. ಅಂತ ತಾಯಿನ ಯಾರು ಧ್ಯಾನ ಮಾಡ್ತಿರ್ಲ ಅವ್ರನ್ನ ಕೈ ಬಿಡಂಗಿಲ್ಲ ಆಕಿ. ಅದಕ್ಕೆ ವಿಷಯ ಅದಾಯ್ತು. ಬೆಳ್ಳಮ್ಮ ತಾಯಿ ಯಾರಕ್ಕಿ? ಬೆಳೆ ಅಂದ್ರೆ ಏನು? ಅನ್ನ. ಅನ್ನಕ್ಕೆ ಅಮ್ಮ ಯಾರು? ಅನ್ನಪೂರ್ಣೇಶ್ವರಿ. ಆಕೆ ಅನ್ನ ಹಾಕೋ, ಜಗತ್ತಿಗೆ ಅನ್ನ ಹಾಕೋ ತಾಯಿ ಆಕೆ. ಯಾರು? ಜಗತ್ತಿಗೆ ಅನ್ನ ಹಾಕೋ ತಾಯಿ ಬೆಳ್ಳಮ್ಮ ದೇವಿ. ಅಂತ ತಾಯಿಯನ್ನು ಯಾರ ಭಕ್ತಿಯಿಂದ ಪೂಜೆ ಮಾಡ್ತಿರೋ, ಭಕ್ತಿಯಿಂದ ಧ್ಯಾನ ಮಾಡ್ತಿರೋ, ಎಂದೂ ಕೈ ಬಿಟ್ಟಿಲ್ಲ. ನಿಮ್ಮನ್ನು ನಿಮ್ಮನ್ನು ಬಿಡಂಗಿಲ್ಲ, ನಮ್ಮನ್ನು ಬಿಡಂಗಿಲ್ಲ. ಒಂದು ಕತಿ ಆದ ಘಟನೆ ತೇರಾ ಮಲ್ದಾಗಿದ್ವಿ ನಾವು. ಇವ್ರ ಅಕ್ಕಾರ ಇದ್ರ ಅವಾಗ, ಇಲ್ಲ ಈಗ ಬಂದ್ರಾಗ ಇವರು ಇದ್ದು ಅವತ್ತ ಆ ಅವರದಕ್ಕೆ ಯಜ್ಞ ಇತ್ತು. ಯಜ್ಞ ಮುಗಿಸ್ಕೊಂಡ ಬಂದ ಮ್ಯಾಗ ಬೆಳಗ್ಗೆ ನಾವು ಅಪ್ಪ ಅವಸ್ಥಿ ತೇರಾ ಮಲಕ ಬಂದೀವಿ. ತೇರಾ ಮಲಕ್ ಬಂದಾಗ ಏನ್ ಘಟನೆ ಆಯ್ತಂದ್ರ, ಅಪ್ಪ ಬೆಳಗ್ಗೆ ನಾಲ್ಕು ಗಂಟೆಗೆ ಎತ್ತಲ್ಲ, ನಾಲ್ಕು ಗಂಟೆಗೆ ಎದ್ದ ತಮ್ಮ ವಾಕಿಂಗ್ ಹೋಗ್ಬಾ, ವಾಕಿಂಗ್ ಹೋಗೋಣ ಬಾ ಅನ್ನ ವಾಕಿಂಗ್ ಹೋದ್ವಿ ನಾವು ಅಪ್ಪ ನಾವು ಕೂಡಿ. ಹೋಗಿ ಬಂದ ಮ್ಯಾಗ ತಮ್ಮ ಗ್ರಂಥ ತಗೋರಪ್ಪ ಅಂತ ಅಪ್ಪ ಅಂದ. ಗ್ರಂಥ ತಗೋರಪ್ಪ ಅಂದಾಗ ನಾವೊಂದು ಗ್ರಂಥ ಒಂದು ಓದಾಕ ಗೊತ್ನಿ, ಅದ್ರಾಗ ಇದ್ರ ಬಗ್ಗೆ ಬಂತು, ದೇವಿ ಬಗ್ಗೆ. ತಮ್ಮ ನಾ ಹೇಳ್ತೀನಪ್ಪ ಅಂದ್ರಪ್ಪ, ಹೇಳ್ರಿಯಪ್ಪ ಅಂದೆ. ನಾವು ಮೊದಲು ಅನ್ಸ್ತಿದ್ವಿ, ಅಪ್ಪ ಕಟ ಅನ್ಸ್ಕೋತ ಹೋಗ್ತಿದ್ವಿ. ನೋಡು, ನಮ್ಮ ಗುರುಗಳು ಪೂರ್ಣಾನಂದೇವರು ಅವ್ರು ನಾವು ಕುಡ್ಕೊಂಡ ಮೇಗುಂಡು ಕೊಳ್ಳಕ್ಕ ದೇವಿ ಪೂಜೆಗೆ ಹೋಗ್ಲಕ್ಕ ಇಟ್ಟಿದ್ವಿ. ಅಲ್ಲೆಲ್ಲ ಕಮಿಟಿ ಕೊಡೆ ಎಲ್ಲಾರು ದೇವಿ ಪಾರ್ನಕ್ ಬರ್ರಿಪ್ಪ ಅಂತ ಅಪ್ಪ ಹೇಳಾಕತ್ತಿದ್, ಯಾರೇ ಬರ್ತೀರ ಬರ್ರಿಪ್ಪ ಅಂತ ಹೇಳಾಕತ್ತಿದ್ದ. ಅವಾಗ ನಾವು ಅಲ್ಲೇ ಇದ್ದೀವಿ, ಎಲ್ಲರೂ ನಾವು ಬರ್ತೀವಿ ನೀವು ಬರ್ತೀವಿ ಅಂದ್ರೆ ಆತ ಪೂಜೆ ಗಂಟೆ ಜವಾಬ್ದಾರಿ ನಿಂಬುದು, ಆರ ಎಲ್ಲಾ ಜವಾಬ್ದಾರಿ ನಿಂಬುದು, ಬರ್ರಿಪ್ಪ ಹಾಸಿಗೆ ತೊಗೊಂಬರ್ರಿ ಎಲ್ಲ ತೊಗೊಂಬರ್ರಿ ಅಪ್ಪ ಹೇಳಿದ. ಎಲ್ಲಾರು ತಗೊಂಡ ಮೇಗುಂಡು ಕೊಳ್ಳಕ್ ಹೋದಿವಿ. ಮೇಗುಂಡು ಕೊಳ್ಳದಾಗ ಒಂದು ಮಂಟಪ ಹಾಕಿದೀವಿ, ಹೋಮಾಲಿ ಹಾಕಿದೀವಿ. ಅಪ್ಪ ದೇವಿ ಫೋಟೋ ಇಟ್ಟ, ಆ ಕುಂಬ ಕುಂಭ ಕುಣ್ಸಿದ, ಅವರೇ ಕುಣ್ಸಿದ್ರು. ನಾವು ತೊಳೆ ಕೂತಿದ್ದೀವಿ. ಅಪ್ಪ ಎಲ್ಲ ಮಂಟಪ ಹಾಕಿ ಒಂದು ಅಪ್ಪ ಒಂದು ಕುರ್ಚಿ ಹಾಕಿ ಕೊಟ್ರು. ಕಟ್ಟಿಗೆದಿದ್ದು ಆಗ ಆಗಿ ಅದು ಕಟ್ಟಿಗೆ ಕುರ್ಚಿ ಇದ್ದು ಆಗ, ಈಗ ಇವ್ರಿಗೂ ಹಳಿ ಕುರ್ಚಿಗಳೆಲ್ಲ ಕಟ್ಟಿಗೆ ಕುರ್ಚಿ ಇತ್ತು. ಅಪ್ಪ ಒಂದು ಹಾಕಿ ಕೊಟ್ರು. ಆ ಅಪ್ಪ ಮ್ಯಾಕ್ ಕೂತ ಹಿಕ್ಕಟ್ಟ ದಿನ ದೇವಿಪಾರನ ಚಾಲು ಆಯ್ತು. ಒಂದ್ ದಿನ ಹೋತು, ಎರಡು ದಿನ ಹೋತು, ಮೂರ್ ದಿನ ಹೋಯ್ತು, ಎಂಟು ದಿನ ಆತು, ಒಂಬತ್ತನೇ ದಿನ ಪ್ರಾರಂಭ ಆಗಿತ್ತು. ಅವಾಗಪ್ಪ ತನ್ನ ನಾಳೆಗೆ ದೇವಿ ಬರ್ತಾವಪ್ಪ, ಯಾರು ಎಲ್ಲಿ ಹೋಗಬೇಡ. ಎಷ್ಟು ಧೈರ್ಯ ಅವ್ರಿಗೆ, ಅವ್ರಿಗೆ ಗೊತ್ತಿತ್ತು ನಾಳೆಗೆ ದೇವಿ ಬರ್ತಾಳೋ ಎಲ್ಲಿ ಹೋಗಬೇಡ್ರಿ ಅಂತ. ಅವಾಗ ಅಪ್ಪ ಮಾತು ಹ್ಞೂ ಒಟ್ರು ಹ್ಞೂ ಅಂದ್ರು. ಹ್ಞೂ ಅಂದ್ ಬೆಳಗ್ಗೆ ಅದಕ್ಕೂ ಒಟ್ರು ಮತ್ತೆ ಜಕ ಮಾಡಿ ಪೂಜಾ ಕೂತ್ರು. ಪೂಜಾ ಕೂತಾಗ ದೇವಿ ಮಂಟಪಕ್ಕ ಮಾಲಿ ಹಾಕಿ ಒಂಬತ್ತು ದಿನ ಆಗೈತೆ, ಆಗ ಮಾಲಿ ಸಿಗ್ತಿದ್ದಿಲ್ಲ. ಆಗ ಕಬ್ಬ ಬಾಳೆ ಮರಿಲ್ಲ ಬಾಡ್ ಹೋಗಿದ್ದು. ಒಂಬತ್ತು ದಿನ ಹೆಂಗ್ ಹೋಯ್ತಾವ್ರಿ, ಎಲ್ಲ ಬಾಡ್ ಹೋಗಿದ್ದು. ದೇವಿ ಮೂಲ್ಯಾಂದ ಬಂದ್ಲ, ಈಶಾನ್ ದಿಕ್ಕಿಂದ ಬಂದ್ಲ. ಈಶಾನ್ ದಿಕ್ಕಿಂದ ಬಂದ್ಲ, ನೀಲಿಕಿರಣ ಬಂದ್ ಹೋತ್ರಿ. ನೀಲಿಕರಣ ಬಂದ್ ಮಂಟಪ ಬಿದ್ರ ಒಂಬತ್ತು ದಿನ ಆಗತ್ತೆ ಕಬ್ಬು ಬಳಿ ಮಾರಿ ಕಟ್ಟಿ. ಅವು ಹಳ್ಳಿ ಹೆಂಗದಪ್ಪ ಅಂದ್ರೆ ಇಪ್ಪತ್ತು ಬಿದ್ದು ಹೊಲದಾಗ ಈಗ ಕಡ್ಕೊಂಬಂದು ಕಟ್ಟ್ಯಾರ ನಂಗ ತಟ ತಟ ನೀರ್ ಸೋರಾಕತ್ತು. ಅದ್ರಾಗ ಬಾಳಿ ಮರಿಯಾಗ ಕಬ್ಬನಾಗ ಈಗ ತಂದು ಕಟ್ಟ್ರಪ್ಪ ಅನ್ನಂಗ ಅವು ತನ್ನ ನೀರು ಸೋರಾಕತ್ತು ಅಂತ ಇಬ್ಬನಿ ಬಿದ್ದಂಗ. ಅವಾಗ ಹಸೂರ ಅವತ್ತೆಲ್ಲ ಒಣಗಿದ್ದು. ಹಸೂರಾದ ಮ್ಯಾಗ ಮುಂದ ಹೋಳಿಗೆ ನೈವೇದ್ಯ ತಂದು ಭಾಳ ತೆಗಿತ್ತು, ಹೊಗ ಹಾಯಕತ್ತಂತ್ರಿ. ಹೂಮಾಲಿ ಬಾಡದ್ದು ಹಳಿ ಅರಳಿ ಮತ್ತ ಈಗ ಹಾಕ್ಯಾರ ಮಾಲಿ ನಂಗ ಅಗದಿ ಸುಂದರ ಘಮ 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 ನಾರಾಕತ್ತು ಹೂಮಾಲಿ ನಾರಾಕತ್ತಾನ ಆ ಅಗದಿ. ಅವಾಗ ಪೂರ್ಣಾನಂದಪ್ಪಗ ಅಪ್ಪ ಅಪ್ಪಗ ದೇವಿಗೆ ಮೂ ಒಂದ್ ಅರ್ಧ ಗಂಟೆ ಮಾತು ತೆಗೈತ. ಆಕೆ ಆಕಾಶ ಮಿಂಚ ಕೋಲ್ ಮಿಂಚ ಬಳ್ಳಗ ಅರ್ಧ ಗಂಟೆ ಮಾತುಕತೆ ಆದ್ಮ್ಯಾಗ ಏನ್ ಬೇಕು ನಿನಗೆ ಕೇಳಿಲ್ಲ. ಯವ್ವ ನನಗೇನು ಬೇಡ, ಜಗನ್ಮಾತೆ ಅದಿಲ್ಲ, ಅಟ್ಟ ಸಾಕ ಭೇಟಿ ಆದ, ಮತ್ತೇನು ಬೇಡ ಅಂದ್ರತ್ತವ್ರು. ಅವಾಗ ಅವರು ಅವ ಹೋದ್ಲು. ಹೋದ ಮ್ಯಾಗ ಹಿಕ್ಕಟ್ಟು ಒಬ್ಬೊಬ್ರನ್ನ ಕೇಳ್ಕೋತ ಬರ್ತಪ್ಪ. ಹೇ ದೇವಿ ಬಂದಿದ್ಲು ನೋಡಿದ್ರೆ ನಾನು ನಿನಗೋ ಅಪ್ಪ ನನಗೆ ಅಕ್ಕ ಬಂದಿದ್ಲು ನೀನು ಪಾಡ, ನಿನಗೋ ನಮ್ಮವ್ವ ಬಂದಿದ್ರಿ ಮನ್ಯಾನಕ್ಕಿ ನೀನು ಪಾಡ, ನಿನಗೋ ನನಗೆ ಗೆಳತಿ ಬಂದಿದ್ಲು, ಏ ತೆಗಿ ನೀನ್ ಬರಬರಲ್ಲ ಅನ್ಕೋತ ಅನ್ಕೋತ ಅನ್ಕೊಂತ ಕೂತ ರಾಯಪ್ಪ ನಿನಗೂ ಅಂದ್ರಂತಪ್ಪ. ಯಪ್ಪ ನನಗ ಒಂದ ಇಷ್ಟ ಚಮಚ ಇತ್ತು, ಇಷ್ಟ ಬುಟ್ ಕಾಣ್ತಿತ್ತು, ಹಸಿರು ಬಳೆ ಇತ್ತು, ಪೂರ್ಣ ಹಸಿರು ಚಮಚಮಕ ಸೀರೆ. ಹೌದಪ್ಪ ನೀ ಹೇಳಿದ ಕರೆ, ನೀ ಹೇಳಿದ ಕರೆ. ಅವು ಇದ್ಲು, ಅವು ಬಂದು ನನ್ನ ಪೂರ್ಣ ಮಾತೆ ಬಂದ ಭೇಟಿಯಾಗಿ ಮಾತಾಡಿದ್ಲಪ್ಪ. ಏನೋ ಪ್ರಯತ್ನ ಮಾಡ್ರೆ ನೀವೊಬ್ಬ ಜಗತ್ ಕಲ್ಯಾಣ ಮಾಡಬಹುದು, ನೀವೊಬ್ಬ ಅಂತ ತಿಳ್ಕೊಂಡ ಅವತ್ತು ಹೇರ್ತಪ್ಪ. ಯಾರು? ಪೂರ್ಣಾನಂದಪ್ಪ. ಹಂಗ ಜಗತ್ತಿಗೆ ತಾಯಿದಾಳ, ಈ ಜಗತ್ ನಿಮ್ಮದು ಅಲ್ಲ, ಈ ಜಗತ್ ನಮ್ಮದು ಅಲ್ಲ. ನೀವು ಬಂದವ್ರ, ನಾವು ಬಂದವ್ರ. ಪುಣ್ಯ ಇತ್ತು ಮ್ಯಾಗ ಶೀಟ, ಪಾಪ ಇತ್ತು ಕೆಳಗ ಶೀಟ. ಪುಣ್ಯ ಇತ್ತು ಸುಖ, ಪಾಪ ಇತ್ತು ದುಃಖ. ಈ ಪಾಪದ ಪುಣ್ಯ ಬುತ್ತಿ ಕಟ್ಟವ್ರ ಜಗನ್ಮಾತೆ ಪಾರ್ವತಿ. ಅಂತ ಪಾರ್ವತಿಯನ್ನು ಯಾರು ಮರಿತಾರಲ್ಲ ಅವರು ಪಾಪಿಗಳು. ಪರಮಾತ್ಮನ ಮರ್ತಾರು ಪಾಪಿಗಳು, ಆಯನ ಮರ್ತಾರು ಪಾಪಿಗಳು. ಆಯ ಅಂದ್ರೆ ಪಾರ್ವತಿ. ಯಾಕಂದ್ರೆ ಎದಕ್ಕೆ ಹೇಳ್ತೀನಿ ಅಂದ್ರೆ ನಕಲಿ ಹೇಳಂಗಿಲ್ಲ. ನಾ ಆಸಂಗಿಂದ ಬರೋತ್ನ್ಯಾಗ ಬೆಳಗಲಿ ಗುಡಿ ಬರ್ತಗ ಕೊಲ್ಲಾಪುರವ ನನ್ನ ಗಾಡಿ ಮುನ್ಮುಂದ ವಿಮಾನ ಬಂದಂಗ ಬರ್ತಿದ್ಲು. ಹೆಂಗ್ರಿ ವಿಮಾನ ಹೆಂಗ್ ಬರ್ತಾವ್ರಿ? ವಿಮಾನ ಹೆಂಗ್ ಬರ್ತಾವ? ಹುಚ್ಚು ಕೂಸು ಹೊಕ್ಕ ತಿಕ್ಕೊಂಡ ಬೆಳಗಲಿಗೆ ಬಂದ ಬಂದಾಯ್ತು. ಅಲ್ಲಿ ತಕ ಬಂದು ಬೆಳಗಲಿಗೆ ಬನ್ನಿ ಕೊಲ್ಲಾಪುರ ಮುನ್ಮುಂದ ಗಾಡಿ ಮುನ್ಮುಂದ ಬರುತ್ತ ಬರ್ತಾ ಬರ್ತಾ ಅಲ್ಲಿ ಬಂದು ಗುಡಿಗೆ ಬಂದು ನಮಸ್ಕಾರ ಮಾಡೀನಿ ಬೆಳಗಲಿಗೆ. ಅಲ್ಲಿಗೆ ಅವ್ವ ಬಿಟ್ಲು. ಅವಾಗಿಂದ ಯಾರ ಬಂದ್ರಪ್ಪ ಅಂದ್ರ ನಾರಾಯಣ ಬಂದ. ಅವಾಗ ಬಂದಿಲ್ಲಿ ಗುಲ್ಗಂಜ್ ಕಪ್ಪದಾಗ ಕೂತಿದ್ದೇನ್ರಿ, ಅಪ್ಪ ಬಂದ ಡೈರೆಕ್ಟ್ ಆಕಾಶದ ಒಂದು ಇಳಿದ ಅಪ್ಪ ಹಿಂಗ ಇಳಿದು ಬಂದ ಹಿಂಗ್ ಮಾಡಿದಪ್ಪ, ಕೈಯಾಗ ಹಿಂಗ್ ಪುಸ್ತಕ ಇತ್ತಪ್ಪ ಕೈಯಾಗ ಇಷ್ಟು ಮಾಡಿದಪ್ಪ. ಹಾ ಅಂದೆ ನಾನು, ಇದೇನಪ್ಪ ನನ್ನ ಭಾಗ್ಯವತ್ತ ಅಂದೆ. ಮತ್ತೆ ಇಲ್ಲಿಗೆ ಬಂದೆ. ಯಾರು? ಅವಲ್ಲ ಅಪ್ಪ. ಆ ಅಪ್ಪ ಅಪ್ಪ ಸತ್ತಿಲ್ಲ, ಅಪ್ಪ ಸಾಯವಲ್ಲ. ಕರೆ ಈಗ ಭಕ್ತಿ ಮಾಡ್ರಿ, ಶ್ರದ್ಧಾನಂದ ಬಂದು ನಿಮ್ ಬೆಟ್ಟಕ್ಕ ನನಗ ಆಗ್ಯಾನಂತ ಹೇಳಾಕತ್ತೀನಿ, ನಕಲಿ ಹೇಳಂಗಿಲ್ಲ, ಸುಳ್ಳು ಹೇಳಂಗಿಲ್ಲ. ನನಗದು ಆಗೈತೆ, ನಾನು ಆಯ್ತು ಹೇಳ್ತೀನಿ, ಸುಳ್ಳು ಹೇಳಂಗಿಲ್ಲ. ದುಡ್ಕೋರಿ, ನೀವು ಬಂದು ಈಗೂ ಬೆಟ್ಟಕನಪ್ಪ, ದುಡ್ಕೋ ಇಲ್ಲ ಬೆಟ್ಟ ಆಗಂಗಿಲ್ಲ. ನನಗೆ ಆಯ್ನ ಬೆಟ್ಟೆಗಳು ಗುರುಗಳು ಬೆಟ್ಟೆಗಳು ಇಲ್ಲಿ ಬರೋತ್ನ್ಯಾಗ. ಅದಕ್ಕೆ ಹೇಳಾಕತ್ತೀರಪ್ಪ ಅಂದ್ರೆ ನಾವು ಸುಳ್ಳು ಮಂದಿ ಅಂದು ಅಲ್ಲ, ನಾವು ಬೆಸದೀವಿ ಕೆಟ್ಟದೀವಿ ಮಾತಾಡಕ್ರೆ ಸುಳ್ಳು ಹೇಳಂಗಿಲ್ಲ. ಅಂತ ತಾಯಿ ತಂದಿ ಜಗತ್ತಿನ ಮಾಲಕರದಾರೋ ಅವ್ರ ಮರೆತು ಬಾಯಾಗ ತುತ್ತು ಹಾಕಿದ್ರೆ ನಾವು ಪಾಪ ಉಂಡಂಗ. ಯಾರನ್ನ ದೇವರ ಮರ್ತೊಂಡ್ರ ನಾವು ಪಾಪ ಉಂಡಂಗ, ಗುರುಗಳು ಮರ್ತೊಂಡ್ರ ನಾವು ಪಾಪ ಉಂಡಂಗ. ಅದಕ್ಕೆ ನಿಮಗೆ ಹೇಳ್ತೀನಿ, ಗುರುಗಳು ಮರಿಬೇಡ್ರಿ, ದೇವ್ರ ಮರಿಬೇಡ್ರಿ. ಯಾಕ ಜಗತ್ತಿನ ಮಾಲಕರು ದೇವರು, ಪಾಪ ಕಳೆಯ ಗುರು. ಯಾರು? ಜಗತ್ತಿನ ಮಾಲಕರು ದೇವರು, ಪಾಪ ಕಳೆಯ ಗುರು. ಇಬ್ರು ಬೇಕ, ಎರಡು ಕಣ್ಣು ಬೇಕು. ಹೆಂಗೋ ಈಶ್ವರ ಭಕ್ತಿನೂ ಬೇಕು, ಗುರು ಭಕ್ತಿನೂ ಬೇಕು. ಇಂಥ ಭಕ್ತಿ ಮಾಡಕ್ ಕಲ್ಕೋರ್ ಅಂತ ಹೇಳಾಕ ಈ ಪುಣ್ಯಾತ್ಮ ತಾ ಸಂಸಾರಿಕ ಆದ್ರೂ ಸಾಧುಗಳ ಹಂಗ ಪ್ರಯತ್ನ ಮಾಡಾಕತ್ಯಾನ. ಹೆಂಗ ತಾ ಸಂಸಾರಿಕ ಅಂದ್ರು ಹ್ಮ್ ಹ್ಮ್ ಅದಕ್ಕೆ ಹೆಚ್ಚಿನ ಅಷ್ಟು ಪ್ರಯತ್ನ ಮಾಡ್ತಾ ಅವ್ರ ತಾಯಿ ತಂದೆ ಹಡದವ್ರು ಪುಣ್ಯದವ್ರು. ಯಾರು? ಅವ್ರ ಹಡ ತಾಯಿ ತಂದೆ ಪುಣ್ಯದವ್ರು ಮೊದಲು. ಅದು ಬಹಳ ಪುಣ್ಯ ಐತಿ. ಅಂಥವ್ರಿಗೆ ಪುಣ್ಯ ಹತ್ತಬೇಕ, ಇಂಥ ಮಕ್ಕಳು ಹಡಿಬೇಕು. ಅಂತ ಮಕ್ಕಳನ್ನ ಧರ್ಮಕ್ಕೆ ಕಾರ್ಯಕ್ಕೆ ದುಡ್ಕೊಳ್ಳುವಂತ ಮಕ್ಳು ಹುಟ್ಟಬೇಕು. ಅಂತ ಮಕ್ಳು ಹಡದ್ರ ಅಕ್ಕಿ ಹಡದಕ್ಕೆ ಅಕ್ಕಿ ನಿಜವಾದ ತಾಯಿ ಅಕ್ಕಿ. ಅಂತ ಕಾರ್ಯವನ್ನು ಮಾಡ್ತಕ್ಕಂಥ ಮಾಸ್ತರ್ಗಳು ಬರ್ತಿರೋರು ಸಾಲಿ ಹೋಗ್ಯಾರ. ಅವ್ರ ಸಾಲಿಗೆ ಹೋದ್ರು ಮನಸ್ಸು ಇಲ್ಲೇ ಐತಿ ಅವ್ರು. ಯಾಕ ನಾ ಮಾಡಿದ ಕಾರ್ಯಕ್ರಮ ಐತ್ ಕರೆ, ಅನಿವಾರ್ಯ ಪ್ರಸಂಗ ಇದೆ. ಅವ್ವ ಅದಾಳು, ಅವ್ವ ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ, ಅವರೆಲ್ಲ ಒಂದೇ. ಅವರು ಸಹಾಯದಾರ ಅವಾಗ, ಅವ್ವ ಅಪ್ಪ ಸಹಾಯದಾರ ಅಂದ್ರ ಆಕೈತಿ. ಅವ್ವ ಸಾಯಲಿಕ್ಕೆ ಅಪ್ಪನ ಕೆಲಸ ಏನೂ ಇಲ್ಲ. ಅವ್ವ ಅಪ್ಪ ಕೂಡಿದಾಗ ಜಗತ್ತಾಕೈತಿ. ಹಂಗ ಅವ್ವನು ಅಷ್ಟು ಭಕ್ತಿ ಇದ್ದಾಗ ನಾನು ಹೇಳೋದು ಹೊರತು ಹಂಗ ತರ್ಲಕ ಎರಡು ಕೂಡಿದಾಗನ ಸಮಸ್ತೆ ಸಮಸ್ತ ಸುಖ ಸಿಗ್ತದ. ಅಲ್ಲಿ ಯಾರು ಸತಿಪತಿ ಒಂದಾದ ಭಕ್ತಿ ಹಿತಪ್ಪ ಒಂದು ಶಿವ. ಆ ಪರಮಾತ್ಮ ಹಿತ ಆಗ್ಬೇಕಾದ್ರೆ ಹಂಗ ನಡ್ಕೊಂಡ್ರೆ ತಿಳ್ಕೊಂಡು ಇವತ್ತು ಕೀರ್ತಿವಂತರಿಗಾರ ಗುರುಗಳು. ನೀವು ಹುಟ್ಟಿರಿ, ಅವ್ರಂಗ ಪ್ರಯತ್ನ ಮಾಡುದು. ನಾವು ಹುಟ್ಟೀವಿ, ಅವ್ರಂಗ ಪ್ರಯತ್ನ ಮಾಡುದು. ಯಾಕೆ ಪ್ರಯತ್ನ ಮಾಡುದು? ದೇಹ ಹೋತು, ಮುಗೀತು ಸಮಯ. ಸಮಯ ಹೋತು, ದುಡ್ಕೊಳಕ್ಕಾಗಂಗಲ್ಲ. ಇದ್ದಾಗ ಕಣ್ಣು ಚಲೋ ಇದ್ದಾಗ, ಕಿವಿ ಚಲೋ ಇದ್ದಾಗ, ಗಟ್ಟಿಮುಟ್ಟಿದ್ದಾಗ ಧ್ಯಾನ ಮಾಡ್ರಿ, ದಾನ ಮಾಡ್ರಿ, ನಿಮಗೂ ಭೇಟಿಯಾಗ ಆಗ್ಲಿಕ್ಕೆ ಅಂಜಬೇಡ್ರಿ. ಅವ್ರ ಅದಾರ. ನೀವು ಭೇಟಿ ಆದ್ರೂ ಅಷ್ಟ, ಬಿಟ್ಟರು ಅಷ್ಟ, ಅದಾರಪ್ಪ ಅಂತ ತಿಳ್ಕೊಂಡ್ರೆ ಸಾಕು, ನಿಮ್ಗೆ ಎಷ್ಟೋ ಲಾಭ ಐತಿ. ಇಲ್ಲ ಅನ್ಬೇಡ್ರಿ, ದೇವ್ರೆಲ್ಲ ಅನ್ಬೇಡ್ರಿ. ಯಾಕಂದ್ರ ದೇವ್ರು ನಿಮ್ಮ ಮನೆ ಬರ ಬರೀತಾರೆ, ನೀವು ಬರ್ಕೊಂಡಿಲ್ಲ. ಆದ್ರೆ ನಿಮ್ ಕರ್ಮ ಕಾರಣ ಐತಿ. ಎಲ್ಲ ಬಂದು ಕೂತಿರಿ ನೀವೆಲ್ಲ ಈಗ, ಹೌದಲ್ಲ? ಈಗ ಕೂತಿರ್ಲ, ನಿಮ್ಮನ್ನ ಯಾರ ಅವ್ವ ಅಪ್ಪನ ಕೇಳಿ, ನನಗೆ ಗೊತ್ತಿಲ್ಲಪ್ಪ ಅದು ನಿಮ್ಮ ಮನೆ ಬರಪ್ಪ ಅಂತ. ಅವಾಗ ಶಿವ ಪಾರ್ವತಿ ಕೊಡ್ರಿ ಮನೆ ಬರ ಬರದಾರ ಬ್ರಹ್ಮನ್ ಕರ್ಕೊಂಡ. ಹೌದಾ? ಬ್ರಹ್ಮ ಬರೆಯಂಗಿಲ್ಲ. ಬ್ರಹ್ಮನ್ ಏನ್ ಮಾಡ್ತಾನೋ ಶಿವನ್ ಕೇಳ್ತಾನ, ವಿಷ್ಣುನ್ ಕೇಳ್ತಾನ, ಒಟ್ರು ಕಮಿಟಿ ಮಾಡ್ಕೊಂಡು ಬರೀತಾನ ತಾವು. ಹಂಗ ಬರೆಯಂಗಿಲ್ಲ ಅವನು. ಬರಿಬೇಕಾದ್ರ ನಿಮ್ ಪುಣ್ಯ ಪಾಪ ಲೆಕ್ಕ ಹಾಕ್ತಾರ, ಬರೀತಾರೋ. ಹೆಂಗ ಬರೀತಾರಂದ್ರ ನಾಯಿ ನಮಗ್ ಗೊತ್ತಿಲ್ಲ ಏನಾಕತ್ತಿ ಗೊತ್ತೇ.